ಫ್ರೆಂಡ್ಸ್, ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಮಿಸ್ ಮಾಡ್ದೆ ವಿಡಿಯೋ ಕೆಳಗಡೆ ಇರೋ ರೆಡ್ ಕಲರ್ ಸಬ್ಸ್ಕ್ರೈಬ್ ಐಕನ್ನ ಕ್ಲಿಕ್ ಮಾಡಿ. ಎಲ್ಲ ಹೊಸ ವಿಡಿಯೋಗಳ ಅಪ್ಡೇಟ್ಗಾಗಿ ತಪ್ಪದೆ ಪಕ್ಕದಲ್ಲಿರೋ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿ.
ನೀವೀಗ ಬಾಸ್ ಬಾಸ್ ಅಂತ ನನ್ ಕರಿತೀರಿ, ನಾನ್ ಬಾಸ್ ಅಲ್ಲಣ್ಣ, ನಾನ್ ಸಾಮಾನ್ಯ ಮನುಷ್ಯ, ನೀವುಗಳು ಬಾಸ್ ಅಣ್ಣ. ನೀವು ಬಾಸ್ ಅನ್ನೋದನ್ನ ತೋರಿಸ್ಕೊಡ್ಬೇಕು ನೀವು. ಅವ್ರಿಗೆ ಅವರವರೇ ಬಾಸು. ಪ್ರತಿಯೊಬ್ಬ ವ್ಯಕ್ತಿಲೊಬ್ಬ ಬಾಸ್ ಇರ್ತಾನೆ, ಅವರೇ ಬಾಸು. ಯಾರು ಕಷ್ಟಪಟ್ಟು ದುಡಿತಾನೆ ಅವ್ರ ಬಾಸ್ ಅಣ್ಣ. ಯಾರು ಕಷ್ಟಪಟ್ಟು ಸಂಪಾದನೆ ಮಾಡ್ತಾನೆ ಅವ್ರ ಬಾಸ್ ಅಣ್ಣ. ನೀವೀಗ ಬಾಸ್ ಬಾಸ್ ಅಂತ ನನ್ ಕರಿತೀರಿ, ನಾನ್ ಬಾಸ್ ಅಲ್ಲಣ್ಣ, ನಾನ್ ಸಾಮಾನ್ಯ ಮನುಷ್ಯ, ನೀವುಗಳು ಬಾಸ್ ಅಣ್ಣ. ನೀವು ಬಾಸ್ ಅನ್ನೋದನ್ನ ತೋರಿಸ್ಕೊಡ್ಬೇಕು ನೀವು. ಅವ್ರಿಗೆ ಅವರವರೇ ಬಾಸು. ಪ್ರತಿಯೊಬ್ಬ ವ್ಯಕ್ತಿಲೊಬ್ಬ ಬಾಸ್ ಇರ್ತಾನೆ, ಅವರೇ ಬಾಸು. ಯಾರು ಕಷ್ಟಪಟ್ಟು ದುಡಿತಾನೆ ಅವ್ರ ಬಾಸ್ ಅಣ್ಣ. ಯಾರು ಕಷ್ಟಪಟ್ಟು ಸಂಪಾದನೆ ಮಾಡ್ತಾನೆ ಅವ್ರ ಬಾಸ್ ಅಣ್ಣ.
ಓಕೆ ಫ್ರೆಂಡ್ಸ್, ಇದಾಯಿತು ಡಿ ಬಾಸ್ ರವರ ಸರಳತೆ. ಈ ಕುರಿತು ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಮಿಸ್ ಮಾಡದೆ ಕಮೆಂಟ್ ಬಾಕ್ಸಲ್ಲಿ ಡಿ ಬಾಸ್ ಅಂತ ಕಮೆಂಟ್ ಮಾಡಿ ತಿಳಿಸಿ. ಪಕ್ಕಾ ಡಿ ಫ್ಯಾನ್ಸ್ ಆಗಿದ್ರೆ ಮಿಸ್ ಮಾಡದೆ ವಿಡಿಯೋಗೊಂದು ಲೈಕ್ ಕೊಟ್ಟು ಈಗಲೇ ಸುದ್ದಿನ ಎಲ್ಲ ಸ್ನೇಹಿತರಿಗೂ ಶೇರ್ ಮಾಡಿ. Thank you. Hi friends, ನಾನು ರಜನಿ. ಒಂದು ಇಂಪಾರ್ಟೆಂಟ್ ಅನೌನ್ಸ್ಮೆಂಟ್, Rajini updates ಅಂತ ಹೊಸ ಚಾನಲ್ ಸ್ಟಾರ್ಟ್ ಮಾಡಿದ್ದೀನಿ. ಇದರಲ್ಲಿ health, beauty, fashion, lifestyle, adventure, education ತುಂಬ ವಿಷಯಗಳ ಮೇಲೆ ನಾನು ನಿಮಗೆ ಸ್ಟೋರೀಸ್ ಮಾಡಿ ಅಪ್ಲೋಡ್ ಮಾಡ್ತೀನಿ. ಸೊ ಪ್ಲೀಸ್ ಈ ಚಾನಲ್ಗೂ ಸಬ್ಸ್ಕ್ರೈಬ್ ಆಗಿ ನನಗೆ ಸಪೋರ್ಟ್ ಮಾಡಿ ಅಂತ ರಿಕ್ವೆಸ್ಟ್ ಮಾಡ್ಕೊಳ್ತಾ ಇದ್ದೀನಿ. ಈ ವಿಡಿಯೋ ಎಂಡಲ್ಲಿ ನನ್ನ ಫೋಟೋ ಕಾಣಿಸುತ್ತೆ, ಅದನ್ನು ಕ್ಲಿಕ್ ಮಾಡಿದ್ರೆ ನೀವು ಸ್ಟ್ರೇಟ್ ಹೊಸ ಚಾನಲ್ ಕರ್ಕೊಂಡು ಹೋಗುತ್ತೆ. ಆ ಲಿಂಕ್ನ ಓಪನ್ ಮಾಡಿ ನನ್ನ ಚಾನಲ್ಗೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. Love you all.